ಹಾಯ್, ಹೇಗಿದ್ದೀರಾ ಎಲ್ಲರೂ? Good morning. ಇವತ್ತು ನಾನು ಸೋರೆಕಾಯಿಯ ಪಲ್ಯ ಮಾಡ್ತಾಯಿದ್ದೇನೆ. ಇದು ನಮ್ಮ ಮನೆಯಲ್ಲಿ ಆದದ್ದು. ಇದು ನಮ್ಮ ಮನೆಯಲ್ಲಿ ತುಂಬ ಸೋರೆಕಾಯಿ ಆಗ್ತಾ ಉಂಟು. ಅದರದ್ದು ಇವತ್ತು ಪಲ್ಯ ಮಾಡುವ ಅಂತೇಳಿ. ಮತ್ತು ಇಲ್ಲಿ ನಾನು 2 ಮೀಡಿಯಮ್ ಸೈಜ್ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿದ್ದೇನೆ. ಇಲ್ಲಿ 6 ಹಸಿಮೆಣಸಿನಕಾಯಿ ಕಟ್ ಮಾಡಿ ಇಟ್ಟಿದ್ದೇನೆ. ಮತ್ತು ಒಂದು 2 ಮೀಡಿಯಮ್ ಸೈಜ್ ಟೊಮೆಟೊ ಸಣ್ಣದಾಗಿ ಕಟ್ ಮಾಡಿದ್ದೇನೆ. ಒಂದು 6-7 ಎಸಳು ಬೆಳ್ಳುಳ್ಳಿ ತಗೊಂಡಿದ್ದೇನೆ. ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೇನೆ. ಅದಕ್ಕೆ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆ ಹಾಕ್ತಾಯಿದ್ದೇನೆ. ಅದಕ್ಕೆ ನಾನು ಸಾಸಿವೆ ಮತ್ತು ಕರಿಬೇವು ಏನು ಹಾಕ್ತಾಯಿಲ್ಲ, ಈರುಳ್ಳಿ ಹಾಕ್ತೇನೆ ಡೈರೆಕ್ಟಾಗಿ. ಹಸಿಮೆಣಸಿನಕಾಯಿ ಹಾಕ್ತೇನೆ, ಬೆಳ್ಳುಳ್ಳಿ ಸ್ವಲ್ಪ ಹೊತ್ತು ಫ್ರೈ ಮಾಡುವ. ಈಗ ಇದಕ್ಕೆ ನಾನು ಕಟ್ ಮಾಡಿಟ್ಟ ಟೊಮೆಟೊ ಕೂಡ ಹಾಕ್ತೇನೆ. ಸ್ವಲ್ಪ ಹೊತ್ತು ಫ್ರೈ ಮಾಡುವ. ಈಗ ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗಿದೆ. ಈಗ ನಾನು ಇದಕ್ಕೆ ಸೋರೆಕಾಯಿ ಹಾಕ್ತೇನೆ. ಈಗ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೇನೆ. ಇದು ಎಳತ್ತಾದ್ರಿಂದ ಇದಕ್ಕೆ ನೀರು ಹಾಕುವ ಅವಶ್ಯಕತೆ ಇಲ್ಲ, ಅದರದ್ದೇ ನೀರು ಬಿಡ್ತದೆ. ಈಗ ಸ್ವಲ್ಪ ಹೊತ್ತು ಬೇಯಲಿ.
ಈಗ ಸೋರೆಕಾಯಿ ಬೆಂದಿದೆ. ಈಗ ತೆಂಗಿನಕಾಯಿ ತುರಿ ಹಾಕ್ತೇನೆ. ಇದು ಎಳತ್ತಾದ್ರಿಂದ ಬೇಗ ಬೇಯ್ತದೆ ಮತ್ತು ಇದಕ್ಕೆ ರುಚಿ ಕೂಡ ತುಂಬ ಉಂಟು. ಊರಿನ ಸೋರೆಕಾಯಿ ಅಲ್ಲ, ಮನೆಯಲ್ಲಿ ಆದ ಸೋರೆಕಾಯಿ ತುಂಬ ಟೇಸ್ಟ್ ಆಗ್ತದೆ ಇದರ ಪಲ್ಯ. ಇದರದ್ದೇ ನೀರು ಬಿಟ್ಟಿದೆ ನೋಡಿ ಎಷ್ಟು. ನೀರು ಹಾಕಬೇಕಂತ ಏನಿಲ್ಲ ಇದಕ್ಕೆ. ಈಗ ಸೋರೆಕಾಯಿ ಪಲ್ಯ ರೆಡಿ ಆಯಿತು ಫ್ರೆಂಡ್ಸ್. ಗ್ಯಾಸ್ ಆಫ್ ಮಾಡ್ತೇನೆ. ಫ್ರೆಂಡ್ಸ್, ರುಚಿಯಾದ ಸೋರೆಕಾಯಿ ಪಲ್ಯ ರೆಡಿ ಆಯಿತು. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thanks for watching. Take care. Bye.